ಮಾಡಿಲ್ಲ ಯಾರು, ಹೊಸದುರ್ಗ ಯಾರು ಮಾಡಿಲ್ಲ.
ಇಲ್ಲ, ಅದು ಬರ್ಬೇಕು.
ಹ್ಮ್ ಮಾಡಿಲ್ಲ.
ಇವ್ರು ಒಂದ್ ಎರಡು ಮಾತಾಡ್ ನಮ್ಮ ಕಡೆ. ಇಲ್ಲ, ಮಾತಾಡ್ಸ್ ಮಾತಾಡ್ ಇಲ್ಲ, ಮಾತಾಡ್ಸ್ಬೇಕು ಅವ್ರನ್ನ.
ಮಾತಾಡಿ ಮಾತಾಡಿ.
ದೊಡ್ಡ ದೊಡ್ಡ ಊರಿಗೆ ಕಟ್ಟೋರು ಬಾ.
ಆ ಕಡೆ ಆ ಕಡೆ ಆ ಕಡೆ ಹೋಗ್ತಾರವರು, ಆ ಕಡೆ ಆ ಕಡೆ ಹೋಗ್ತಾರ ಅವರು.
ಇಲ್ಲ ಇಲ್ಲ, ಮಾತಾಡ್ಸ್ ಮಾತಾಡ್. ಇಡೀ ಇಡೀ ಅವ್ರ.
ಅಲ್ಲ, ಆ ಕಡೆ ಹೋಗ್ತಾರಲ್ಲಪ್ಪ ಅವರು. ಯಾವ ನಿಮ್ಮ ನಿಮ್ಮ ಯಾವ ನಿಮ್ಮ ಯಾವ ನಿಮ್ದ ಇದಾ?
ಇಲ್ಲ,
ಅದೇ ನಿಮ್ದ ಇದು.
ನಮ್ಮ ಫ್ರೆಂಡ್ ಅವ,
ಏನ್ ರೇಟ್ ಏನ್ ರೇಟು ಏನು ಬೆಲೆ ಕಟ್ಟಿದ್ದೀರಾ?
ಗೊತ್ತಿಲ್ಲ.
ಗೊತ್ತಿಲ್ಲ.
ನಿಮ್ಮವನ ಏನಿಲ್ಲ ಆ ಕಡೆ ಜೋಡಿ.
ಯಜಮಾನ್ರೆ ಯಾರವು?
ನಮ್ಮಲ್ಲಪ್ಪ.
ನಿಮ್ಮವಲ್ಲ. ಎಲ್ರಿಗೂ ನಮಸ್ಕಾರ. ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ. ನಾನಿವತ್ತು ಕೆ ಜಿ ಟೆಂಪಲಿಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಎಮ್ಮೆ ಸಂತೆ ಕೂಡ ನಡೆಯುತ್ತೆ ಮತ್ತು ಸೀಮೆ ಹಸುಗಳ ಸಂತೆ ಕೂಡ ನಡೆಯುತ್ತೆ. ಮೂರು ಸಂತೆಗಳ ಅಪೂರ್ವ ಸಂಗಮ ಕೆ ಜಿ ಟೆಂಪಲ್ ದನಗಳ ಸಂತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ನಾನಿವತ್ತು ಬೇಗನೆ ಬಂದೆ, ಬೆಳ್ಳಂ ಬೆಳಗ್ಗೆ ಏಳು ಗಂಟೆಗೆ ಬಂದಿದ್ದೀನಿ. ಬನ್ನಿ ಸಂತೆ ಒಳಗೆ ಹೋಗೋಣ.
ಒಳದಲ್ಲಿ ಹೇಳು.
ನಿಮ್ಮವ ಯಾರು?
ಅದು ನಮ್ದೆಲ್ಲ ಅಲ್ಲೆಲ್ಲೋ ಇದಾರೆ ನೋಡಪ್ಪ.
ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಅವ್ರದಾ? ಯಜಮಾನ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಇವಕ್ಕ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ತೊಂಬತ್ತೈದು ಸಾವಿರನಾ? ಅಲ್ಲೋ ಕಡೆಯಲ್ಲ.
ಅಲ್ಲೂ ಕಡೆ.
ಓ, ಏನು ವ್ಯವಸಾಯ ಮಾಡಿದ್ದೀರಾ?
ನೋಡಿ ಸ್ವಾಮಿ ಹೇಳು.
ಹಾಂ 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 ಗೊತ್ತಾಗುತ್ತಲ್ವಾ?
ಹಾಂ.
<laughs> ಹೆಂಗೋ ಮಳೆ ಬಂದಿಲ್ಲ, ಮಳೆ ಬೋದೆ ಮಳೆ ಬಂದಿದ್ರೆ ಅಲ್ವಾ ಆಗ್ತಿರ್ಲಿಲ್ಲ ಆಗ್ತಿರ್ಲಿಲ್ಲ ಹಂಗಾಗಿ
ಮಳೆ ಬಂದು ನಿಮಗೆ ತಿರ್ಗಾಡ ಆಗ್ತಿರ್ಲಿಲ್ಲ. ಹಾಂ, ಹೊಡ್ಕೊಳ್ಳಿ ಹೊಡ್ಕೊಳ್ಳಿ.
ಇಲ್ಲ. ಆಯ್ತಾಯ್ತು ಯಜಮಾನ್ರೆ, ನಿಮ್ಮವ ನಿಮ್ಮವ ಯಾರೋ ಗೊತ್ತಾಗ್ಲಿಲ್ಲ.
ಅಲ್ಲ ಅಲ್ಲ, ಯಾರೋ ಗೊತ್ತಿಲ್ಲ.
ರೇಟ್ ಏನು ಕಟ್ಟವರು ಯಜಮಾನ್ರೆ? ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಎಂಬತ್ತೈದು ಹೇಳ್ತಾವೆ ಸ್ವಾಮಿ.
ಬೆಲೆ ಬೆಲೆ ಎಂಬತ್ತೈದ? ಹೋರಿಗಳ ಹೇಗೆ?
ಇಲ್ಲ, ಕಡ್ಸು ಕಡ್ಸು.
ಕಟ್ಸು ಅಲ್ಲಿ ಬಂದವಲ್ವ?
ಹ್ಞೂ, ಆರಲ್ಲ ಅಲ್ಲಿ.
ಆರಲ್ಲ. ಹ್ಞೂ ಹ್ಞೂ ಬೇಸಾಯ ಮಾಡಿದ್ದೀರಾ?
ಹಾಂ.
ಹ್ಞೂ, ಹೆಗ್ಲಿಗೆ ಗೊತ್ತಾಗ್ಬಿಡುತ್ತೆ. ಹಾಂ ಹಾಂ ಹಾಂ
ಅಯ್ಯೋ, ಹೊಡೆದ ಸ್ವಾಮಿ. ಅವ್ರು ಇಪ್ಪತ್ತು ಎಕರೆ ಮೂವತ್ತು ಎಕರೆ ಜಮೀನ್ಗಾರರು ಭಾಗ ಮಾಡ್ಬಿಟ್ರು ಅಂತ ಮಗಳು ಕೊಟ್ಟಿದ್ದೆ.
ಹಾಂ ಹಾಂ ಹಾಂ
ಅವ್ರು ಭಾಗ ಕೊಟ್ಬಿಟ್ರು ಅಷ್ಟೆಲ್ಲ ಉಳಕ ಅವ್ರು ಅವ್ರು ಉಳು ನಮ್ಮದು ಉಳು ಅಂತಾರೆ ಅಂತ ದನಿದ್ರು ಉಳು ಅಂತಾರೆ ಅಂತ
ಹಾಂ.
ಕೊಡೋಗಿದಿಲ್ಲ ಅವ.
ಯಾವ ಯಜಮಾನ್ರೆ?
ನಾವು ಬರ್ಸಾ ಮಂಡ್ಯದ ಹತ್ರ ಬರ್ಸಾಳು.
ಓ, ಮಂಡ್ಯ, ಮಂಡ್ಯ ಜಿಲ್ಲೆ ಅಲ್ವಾ?
ಹಾಂ ಹಾಂ, ಮಂಡ್ಯ ಜಿಲ್ಲೆ
ಏನು K R K R S ಭರ್ತಿಯಾಗಿ ಕೊಡಿ ಬಿತ್ತಲ್ವಾ?
ಹಾಂ,
ಹ್ಞೂ, ಹೆಂಗ ನೋಡಿ, ಕಾವೇರಿ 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 ನದಿ ತುಂಬಿದ್ರೆ ಐದು ಜಿಲ್ಲೆಗಳಿಗೆ ನೀರು, ಬೆಂಗಳೂರಿಗೆ ನೀರು ಅಲ್ವಾ?
ಏನು ಆಯ್ತು ಅವರು. ಹಾಂ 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 ಹಾಂ.
ಸುಮಾರು ಐದಾರು ಜಿಲ್ಲೆಗಳಿಗೆ ನೀರು ಮತ್ತು ವ್ಯವಸಾಯ. ಸರ್ ನಿಮ್ಮವ ಏನು ಬೆಲೆ ಕಟ್ಟಿರ ಸರ್?
ಅರವತ್ತೊಂದು.
ಅರವತ್ತೊಂದು. ಹೋರಿಗಳ?
ಹಾಂ, ಹಸುಗಳು ಹಸ.
ಹಾಂ, ಅರ್ಥ. ಏನು ಸಂತೆ ಜೋರಾಗಿದೆ ಇವತ್ತು. ಯಜಮಾನ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಗೌಡ್ರ ಮೂವತ್ತೆರಡು ಹೇಳ್ತಾ ಇದ್ದೀನಿ.
ಎರಡು ಸೇರಿ?
ಹಾ, ಎರಡು ಸೇರಿ ಹೊಸ ಕರ.
ಹೌದಾ? ತಾಯಿ ಮಗನ ಮಗಳ?
ಮಗಳು ಮಗಳು
ಮಗಳು.
ಜನ ಒಂದ್ ಸ್ವಲ್ಪ ವಿಡಿಯೋ ಮಾಡಿ ಹಾಕಿ ಇದನ್ನ.
ಆಯ್ತು ಆಯ್ತು ಆಯ್ತು.
ಏನ್ ಮಾಡಿ ಏನ್ ಮಾಡೋದು ಬನ್ನಿ.
ಎಷ್ಟು ತಿಂಗಳು ಕರು?
ಏ ಗೌಡ್ರೆ, ಇದು ಒಂದೊಂದೂವರೆ ತಿಂಗಳು ಗೌಡ್ರ.
ಹೌದಲ್ವಾ?
ಹಾ
ಸಾಕೋರು ತೊಗೊಂಡೋಗ್ಬೋದು.
ಹ್ಞೂ, ಸಾಕಾರ ತಗೊಂಡ ಆರೇಳು ತಿಂಗಳು ಸಾಕಿದ್ರೆ ಒಳ್ಳೆ ದುಡ್ಡು ಆಗ್ತದೆ, ಒಳ್ಳೆ ಬೆಲೆ ಬರ್ತದೆ ಇದು.
ಸಾಕೋರು ಒಂದು ಆರೇಳು ತಿಂಗಳು ಸಾಕಿದ್ರೆ ಒಳ್ಳೆ ಒಳ್ಳೆ ಬೆಲೆ ಒಳ್ಳೆ ಒಳ್ಳೆ ಬೆಲೆ ಬರುತ್ತಿದು. ಹ್ಞೂ ಹ್ಞೂ ಹ್ಞೂ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ,
ಬೆಲೆ ಬೆಲೆ
ನಲವತ್ತು.
ನಲ್ವತ್ತು ಸಾವಿರನಾ?
ಹಾಂ, ಹೊಸ ಮೊಳ್ಕ
ಹೋರಿಕರನ ಹಸುನಾ? ಹಸ ಮಡ್ಕ. ಇನ್ನೂ ಅಲ್ಲಿ ಬಂದಿಲ್ಲ.
ಬಂದವೆ.
ಬಂದವ? ಓ ಪರವಾಗಿಲ್ಲ ಹಂಗಾರೆ. ಮೂರು ವರ್ಷದ ಮೇಲೆ ಹಂಗಾರೆ.
ಹಾಂ ಹಾಂ, ಏನು?
ಮೂರು ವರ್ಷದ ಮೇಲೆ ಆ ಹಲ್ಲು ಬರೋದು ಎರಡೂವರೆ ಮೂರು ವರ್ಷ ಅಲ್ವಲ್ವಾ?
ಹಾಂ ಹಾಂ
ಹ್ಮ್, ಹಂಗಾರೆ ಮೂರು ವರ್ಷದ ಮೇಲಾಗಿದೆ ಇದು ಅಲ್ವಾ?
ಹಾಂ, ಸಂಪಿಗೆ.
ಯಾವ ಯಜಮಾನ್ರೆ? ಸಂಪಿಗೆ. ಓ, ತುರುವೇಕೆರೆ ತಾಲೂಕು.
ಹಾಂ ಹಾಂ
ಮಳೆ ಆಯ್ತಾ ಊರ್ ಕಡೆ?
ಹಾಂ,
ಬೇಸಾಯ ಮಾಡ್ಬೋದಾ?
ಓ ಮಾಡ್ಬೋದು, ಓ ಹಾಕ್ಬೋದು.
ರಾಗಿ ಹಾಕ್ಬೋದಾ? ಏನು ಒಟ್ಲು ಮಾಡ್ತೀರಾ, ಚೆಲ್ತೀರಾ?
ಚೇ ಎಲ್ತೀವಿ.
ಚೆಲ್ತೀವಲ್ವಾ? ಒಟ್ಲು ಮಾಡೋದಕ್ಕೆ ಆಳು ಸಿಗಲ್ಲ ಅಲ್ವಾ?
ಹ್ಞೂ, ಆಳು ಸಿಗಲ್ರ, ಬೇರೆ.
ಅಲ್ವಾ? ಹ್ಮ್, ಪರವಾಗಿಲ್ಲ. ಈ ಸಲ ಮಳೆ ಅಲ್ವಾ?
ಹಾಂ, ಮಳೆ ಆಯ್ತು.
ಎಲ್ಲ ಕಡೆ ಮಳೆ ಆಗಿದೆ ಅಲ್ವಾ?
ಹಾಂ ಹಾಂ
ಆಯ್ತು ಯಜಮಾನ್ರು, ಒಳ್ಳೇದಾಗಲಿ.
ಹಾಂ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇದಕ್ಕೆ ಇಪ್ಪತ್ತೈದು ಹೇಳ್ತಿದ್ವಿ, ಎರಡಲ್ಲೂ ಗಬ್ಬ.
ಎರಡಲ್ಲ ಅಪ್ಪ, ಹಸುನಲ್ಲ?
ಹಾಂ,
ಏನ್ ಸಂತೆ ಜೋರಾಗಿ ಸೇರಿದೆ ಅಲ್ವಾ?
ಪರವಾಗಿಲ್ಲ ಸೇರಿ.
ಅಲ್ವಾ? ಹೆಂಗೋ ಮಳೆ ಬಂದಿಲ್ಲ, ಮಳೆ ಬಂದಿದ್ರೆ ಅಲ್ವಾ?
ವ್ಯಾಪಾರ ಮಾಡಕ್ಕಾಗ್ತಿಲ್ಲ.
ಏನು ಸ್ವಾಮಿ ಗಂಜಿ ಬರಂಗ್ ಕಾಣಕ್ಲಿಗ.
ನೋಡಕ್ ಇಡಕ್ ಕಂಡು ಅಲ್ವಾ, ಕಂಡಿಡಿದು ಬಿಟ್ರಿ ನೀವು.
ಹಾ, ಗಂಜಿ ಬಂದಿರಲ್ಲ, ಈಗ ಈಗಲೇ ಬಂದಿಲ್ಲ.
ಹೌದು ಸರ್, ಬಂದಿಲ್ಲ ಬಂದಿಲ್ಲ, ಇಲ್ಲ ಬಂದಿಲ್ಲ. ಬರ್ತೀನಿ ಈ ವಾರ. ಹಾ, ಏನ್ ಬೆಲೆ ಕಟ್ಟಿದ್ದೀರಾ?
ಇವು ಐವತ್ತೈದು.
ಎರಡಕ್ಕೂ ಹಸುಗಳಲ್ವಾ?
ಹಾಂ, ಬರಿ.
ಹೋರಿ, ಓ ಹೋರಿನಾ?
ಹ್ಞೂ,
ಓಹೋ, ಈ ವಾರ ಬರ್ತೀನಿ. ಸುಮಾರು ದಿನ ಆಗಿದ್ದು ಬಂದು ಬಂದೇ ಇಲ್ಲ ನಾನು
ಮರಿ ಮರಿ ಹಾಸು ಬರೀ ಮರಿ ತೆಗೀರಿ ಮೊದ್ಲು. ಎದ್ದೇಟಿಗೆ ಬರ್ಬೇಕು ನೀವು.
ಅಲ್ವಾ?
ಹ್ಞೂ, ಎದ್ದು ಆರು ಗಂಟೆಗೆ ಅಲ್ಲಿ ಇರ್ಬೇಕು.
ಅದು ನಾನು ತುಮಕೂರಿಂದ ಬಿಡೋದಲ್ವಾ, ಎರಡೂವರೆ ಮೂರು ಗಂಟೆ ಆಗುತ್ತೆ ಅಲ್ಲಿ, ಬೇಗನೆ ಬಿಡಬೇಕು ಅಲ್ವಾ?
ಹ್ಞೂ, ಆರು ಗಂಟೆಗೆ ಆದ್ರೆ ನಿಮಗೆ ಕಣ್ಣಿ ಬೇಕಾದ್ರೆ ಮರಿ ತೆಗಿಬೋದು.
ಹೌದೌದು, ಅದು ತುಮಕೂರಿಂದ ಮೂರು ಗಂಟೆ ಬೇಕಲ್ವಾ, ಬೇಗನೆ ಬಿಡ್ಬೇಕು ನಾನು. ನೋಡೋಣ, ಈ ವಾರ ಪ್ರಯತ್ನ ಮಾಡ್ತೀನಿ.
ಯಾಕೆ ವಿಡಿಯೋ ಮಾಡ್ತೀವಿ ಸ್ವಾಮಿ?
ಹ್ಞೂ, ಎಲ್ಲದು ಹೇಳ್ಬೇಕು.
ಇದ್ರು ಬಿಡು ಕೊರಂಗವಳೆ ಕೂಪಂಗವನ ಅವನು.
ಸರ್ ಏನು ಬೆಲೆ ಕಟ್ಟಿದ್ದೀರಾ ಸರ್? ಬೆಲೆ ಹಾಂ ನಲ್ವತ್ತು.
ಇದು ನಲವತ್ತು ನಲವತ್ತು
ತಾಯಿ ಮಗನ ಮಗಳ?
ತಾಯಿ ಮಗ.
ತಾಯಿ ಮಗ. ಹ್ಞೂ. ಎಷ್ಟು ತಿಂಗಳು ಕರು ಸರ್ ಇದು?
ಇದು ಒಂದು ವಾರದ ಕರ.
ಒಂದು ವಾರದ ಕರು. ಹಾಂ, ಪರವಾಗಿಲ್ಲ ನೋಡಿ, ಯಾರ ಸಾ ತಗೊಂಡು ಸಾಕ್ಬೋದು ಇದನ್ನ ಅಲ್ವಾ?
ಹ್ಞೂ, ಸಾಕ್ಬೋದು.
ಹ್ಞೂ, ಒಂದು ಆರು ತಿಂಗಳು ಸಾಕಿದ್ರೆ ಒಳ್ಳೆ ಬೆಲೆ ಬರುತ್ತೆ.